ಸರ್ಕಾರಕ್ಕೆ, ಸುಳ್ಳು ಸಿದ್ದರಾಮಯ್ಯನವರಿಗೆ, ಸುಳ್ಳು ಜಮೀರ್ ಖಾನ್ಗೆ, ಸುಳ್ಳು ಜಮೀರ್ ಖಾನ್ಗೆ.
ರಾಜಾರೋಷವಾಗಿ ಮನೆಯನ್ನ ಉದ್ಘಾಟನೆ ಮಾಡಿ ಕೊಡಾಕತ್ತಾರ. ಕೇಂದ್ರದವ್ರು ಯಾರಿಗೂ ಇವ್ರು ಕರ್ದಿಲ್ರಿ. ದುಡ್ಡು ಹಾಕಿದ್ದ ಕೇಂದ್ರದವ್ರ, ರಾಜ್ಯ ಆಳಾಕತ್ತಿದ್ದ ಕಾಂಗ್ರೆಸ್ ಸರ್ಕಾರ. ಇದಕ್ಕ ನಾವು ಬಹಳಷ್ಟು ಅಂತ ವಿರೋಧ ಮಾಡ್ತೇವ್ರಿ. ದುರಾಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಆಡಳಿತದಲ್ಲಿದ್ದಾಗಲೇ ಜಾಗ ಕೊಟ್ಟಿದ್ದು. ಇಷ್ಟೊತ್ತರೆಗೂ ನಮ್ಮ ಅರವಿಂದನವರು ಮತ್ತೆ ಮಹೇಶಣ್ಣ ಎಲ್ಲ ಹೇಳಿದ್ದಾರೆ. ಆದ್ರೂನು ಆಮೇಲೆ ಮನೆ ಆಗಿದ್ದು ನಮ್ಮ ಪ್ರಧಾನಮಂತ್ರಿಯವರ ಆವಾಸ್ ಯೋಜನೆಯಿಂದ. ಇದನ್ನ ಕಾಂಗ್ರೆಸ್ನವರು ತಮ್ಮದೇ ಒಂದು ಕಾಂಗ್ರೆಸ್ಸಿನ ಒಂದು ಕೊಡುಗೆ ಅನ್ನುವಂತ ಬಿಂಬಿಸುತ್ತಿರುವುದು, ಜನನ ಸೇರಿಸೋದು ನಿಮ್ಮ ಕಾಂಗ್ರೆಸ್ನ ಒಂದು ಇದು ಪೂರ್ತಿ ನಿಮ್ಮ ಕಾಂಗ್ರೆಸ್ನ ಕೊಡುಗೆ ಆಗಿದ್ದು ನಾವೇನು ಅದಕ್ಕೆ ಅಭ್ಯಂತರ ಮಾಡ್ತಿರ್ಲಿಲ್ಲ. ಇವತ್ತು ಬಿಜೆಪಿಯ ಒಂದು ಸಹಕಾರದಿಂದ ನಡೆದಂತ ಕಟ್ಟಿದಂತ ಮನೆಗಳಿಗೆ ನಿಮ್ಮ ಹೆಸರು ಹೇಳ್ಕೊಳ್ತಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಆ ಒಂದು ಉದ್ದೇಶಕ್ಕಾಗಿ ನಾವು ಹೋರಾಟ ಮಾಡ್ತೀವಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಜೆಪಿಯ ಹೋರಾಟಕ್ಕೆ, ಬಿಜೆಪಿಯ ಜನತರ ಹೋರಾಟಕ್ಕೆ, ಕಾಂಗ್ರೆಸ್ನ ಸುಳ್ಳು ಸರ್ಕಾರಕ್ಕೆ, ಸುಳ್ಳು ಸಿದ್ದರಾಮಯ್ಯನವರಿಗೆ, ಸುಳ್ಳು ಜಮೀರ್ ಖಾನ್ಗೆ, ಸುಳ್ಳು ಜಮೀರ್ ಖಾನ್ಗೆ, ಸುಳ್ಳು ಕಾಂಗ್ರೆಸ್ ಸರ್ಕಾರಕ್ಕೆ. ಬಿಜೆಪಿ ಮಾಡಿದ ಮನೆಗಳನ್ನ ನಾವೇ ಮಾಡಿದ್ದೇವೆ ಎಂದು ಹೇಳುವ ಸುಳ್ಳು ಹೇಳುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.